ಅಮೃತ ಭಾರತಿ ವಿದ್ಯಾಕೇಂದ್ರ ಸಿಬಿಎಸ್ಇ ವಿಭಾಗದ ಶ್ರೀಮತಿ ಮಮತಾ ಹೆಗ್ಡೆ, ಕನ್ನಡ ಶಿಕ್ಷಕಿ, ಇವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಇವರೆಲ್ಲರನ್ನು ಅನಾವರಣ ಸಮಾರಂಭಕ್ಕೆ ಪ್ರೀತಿಯಿಂದ ಆಮಂತ್ರಿಸುತ್ತೇನೆ. ಕರ್ತವ್ಯವನ್ನು ಮಾಡು, ಕೀರ್ತಿ ನಿನ್ನ ಕಾಲಡಿಯಲ್ಲಿ ಬೀಳುತ್ತದೆ.
ಆಗ ಮಾತ್ರ ಅದು ಮಹಾವೃಕ್ಷವಾಗಿ ಬೆಳೆಯಲು ಸಾಧ್ಯ. ಮಕ್ಕಳ ಆಸಕ್ತಿಯನ್ನು ಮೊದಲೇ ಗುರುತಿಸಿ ಅವರಿಗೆ ಮುಕ್ತವಾದ ಅವಕಾಶಗಳನ್ನು ಕಲ್ಪಿಸಿಕೊಡುವುದು ಪೋಷಕರು ಮತ್ತು ಶಿಕ್ಷಕರ ಆದ್ಯ ಕರ್ತವ್ಯವಾಗಿದೆ. ಮಕ್ಕಳ ಪ್ರತಿಭೆಯನ್ನು ಬೆಳೆಸುವುದೆಂದರೆ ಕೇವಲ ಅಂಕಗಳನ್ನು ಗಳಿಸುವುದಲ್ಲ, ಬದಲಾಗಿ ಅವರಲ್ಲಿರುವ ವಿಶಿಷ್ಟ ವ್ಯಕ್ತಿತ್ವವನ್ನು ಜಗತ್ತಿಗೆ ಪರಿಚಯಿಸುವುದಾಗಿದೆ. ಅಮೃತವಾಣಿ ಶಾಲೆಯಿಂದ ಮನೆಗೊಂದು ಪತ್ರಿಕೆ ಅನಾವರಣದ
ಕತ್ತಲೆಯ ಕಳೆದು ಸುಜ್ಞಾನದೆಡೆಗೆ ಕರೆದುಕೊಂಡು ಹೋಗುವ ಶಬ್ದವೇ ಗುರು. ಅಮೃತ ಭಾರತಿ ವಿದ್ಯಾಲಯ ಹೈಸ್ಕೂಲ್ ವಿಭಾಗದಲ್ಲಿ 13 ವರ್ಷಗಳಿಂದ ಶಾಲೆಯಿಂದ ಮನೆಗೊಂದು ಪತ್ರಿಕೆ, ಹಸ್ತಪತ್ರಿಕೆ, ಮಾಸಪತ್ರಿಕೆ ಪ್ರಕಟಿಸುತ್ತಾ ಬಂದಿದೆ. ಇದು ವಿದ್ಯಾರ್ಥಿಗಳ ಬಹುಮುಖ ಪ್ರತಿಭೆಯನ್ನು ಅನಾವರಣಗೊಳಿಸುವ ಸುಂದರವಾದ ವೇದಿಕೆಯಾಗಿ ಕೆಲಸ ಮಾಡುತ್ತಿದೆ. ಈ ಸಂದರ್ಭದಲ್ಲಿ ಅಮೃತವಾಣಿ ನಿರಂತರವಾಗಿ ಸಾಗಲು ಮಾರ್ಗದರ್ಶನ ಮಾಡುತ್ತಿರುವ ಅಮೃತಭಾರತಿ ಟ್ರಸ್ಟಿನ ಸರ್ವರನ್ನು ನೆನಪಿಸಿಕೊಂಡು ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ನಮ್ಮ ಸಂಸ್ಥೆಯ ಪೋಷಕರು 13 ವರ್ಷಗಳಿಂದ ಅಮೃತವಾಣಿ ಪತ್ರಿಕೆಗೆ ಆರ್ಥಿಕ ಶಕ್ತಿಯಾಗಿ, ಪ್ರೇರಣೆಯ ಶಕ್ತಿಯಾಗಿ ಪತ್ರಿಕೆಯ ಬೆಳವಣಿಗೆಗೆ ಕೈ ಜೋಡಿಸಿದ್ದಾರೆ. 13 ವರ್ಷದಿಂದಲೂ ಪ್ರತಿ ತಿಂಗಳು ಅನಾವರಣಗೊಳ್ಳುವಲ್ಲಿ ಸಹಕರಿಸಿದವರು 10ನೇ ತರಗತಿಯ ವಿದ್ಯಾರ್ಥಿಗಳ ಪೋಷಕರು. ಅವರೆಲ್ಲರನ್ನೂ ನೆನಪಿಸಿಕೊಂಡು ಡಿಸೆಂಬರ್ ತಿಂಗಳ ಪತ್ರಿಕೆಯ ಅನಾವರಣದ ಕಡೆಗೆ Professor in Education, Central Sanskrit University, Shri Rajiv Gandhi Campus, Sringeri ಇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಇವರನ್ನು ನೆನಪಿಸಿಕೊಂಡು ಪತ್ರಿಕೆಯನ್ನು ಅನಾವರಣ ಮಾಡುತ್ತಿದ್ದೇವೆ. ಇವರ ಮಗಳು ಪ್ರಣಮ್ಯ ನಮ್ಮ ಸಂಸ್ಥೆಯಲ್ಲಿ 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ಇವರನ್ನು ವೇದಿಕೆಗೆ ಪ್ರೀತಿಯಿಂದ ನಿಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಆಹ್ವಾನಿಸುತ್ತಿದ್ದೇವೆ.
ವೇದಿಕೆಯ ಮಾನ್ಯರೆಲ್ಲರೂ ಅನಾವರಣದ ಈ ಶುಭಗಳಿಗೆಗೆ ಕೈ ಜೋಡಿಸುವಂತೆ.
ಅಮೃತ ಭಾರತಿ ಹೆಸರು ಎಷ್ಟು ಸುಂದರ, ಅಮೃತ ಭಾರತಿ ಹೆಸರು ಎಷ್ಟು ಸುಂದರ. ಸೇವೆ ಸಂಸ್ಕಾರ ಜ್ಞಾನ ನೀಡುವ ಭವ್ಯ ಮಂದಿರ, ಸೇವೆ ಸಂಸ್ಕಾರ ಜ್ಞಾನ ನೀಡುವ ಭವ್ಯ ಮಂದಿರ. ಭಾರತಿ ಅಮೃತ ಭಾರತಿ, ಭಾರತಿ ಅಮೃತ ಭಾರತಿ.
ಹ್ಯಾಂಡ್ ರೈಟಿಂಗ್ ಪ್ರತಿ ಸರಿ ನಾನು ನೋಡುವಾಗ ಮಕ್ಕಳಿಗೆ ಇದನ್ನು ತಗೊಂಡೋಗಿ ತೋರಿಸಿದ್ದು ನೋಡಿ, ಸ್ಟೇಟ್ ಅಲ್ಲಿ ಮಕ್ಕಳು ಎಷ್ಟು ಚಂದ ಅಕ್ಷರ ಬರ್ತಾರೆ, ಎಷ್ಟು ಸಣ್ಣದಾಗಿ ನೀಟಾಗಿ ಬರೆದು ತೋರಿಸ್ತಾರೆ, ನೀವು ಸಹ ಹೀಗೆ ಬರಿಬೇಕಂತೇಳಿ ತುಂಬಾ ಸರಿ ನಾನು ಕ್ಲಾಸಿಗೆ ತೆಗೆದುಕೊಂಡು ಹೋಗಿ ಇದನ್ನು ತೋರಿಸಿದ್ದುಂಟು. ಅಂದ್ರೆ ನಿಮ್ಮ ಹ್ಯಾಂಡ್ ರೈಟಿಂಗ್ ಎಷ್ಟು ನೀಟಾಗಿದೆ. ನಿಮ್ಮ ಈ ಪ್ರಯತ್ನಕ್ಕೆ ನಾವೇನ್ ಮಾಡಬೇಕು, ಸೆಲ್ಯೂಟ್ ಕೊಡ್ಲೇಬೇಕು. ಯಾಕಂತ ಹೇಳಿದ್ರೆ ಇದು ನಿಮ್ಮಲ್ಲಿ ಅಡಗಿರುವ ಒಂದು ಸುಪ್ತ ಪ್ರತಿಭೆ. ಅವಳಿಗೆ ಹೇಳಿದ್ದು ಸ್ವಾಗತ ಭಾಷಣದಲ್ಲಿ, ಬೀಜವನ್ನು ಮಣ್ಣಿಗೆ ಹಾಕಿ ನೀರೆರೆದು ಗೊಬ್ಬರ ಹಾಕಿದ್ರೆ ಅದು ಮುಂದೊಂದು ದಿನ ವೃಕ್ಷ ಆಗ್ತದೆ ಅಂತೇಳಿ. ಇದು ನಿಮ್ಗೆ ಸಿಗುವಂತ ಒಂದು ಅವಕಾಶ. ಯಾಕಂತ ಹೇಳಿದ್ರೆ ಈಗ ನಿಮ್ಮ ಸಣ್ಣ ಮನಸ್ಸಿನಲ್ಲಿ ಹುಟ್ಟುವಂತಹ ಒಂದು ಬೀಜ ಮೊಳಕೆಯಾಗಿ ಮುಂದೆ ಒಂದಿನ ಹೆಮ್ಮರ ಆಗ್ಲಿಕ್ಕೆ ಇರುವಂತಹ ಒಂದು ಅವಕಾಶ. ಇದನ್ನು ನೀವು ಸರಿಯಾಗಿ ಸದುಪಯೋಗ ಮಾಡಿಕೊಂಡ್ರೆ ಮುಂದೊಂದು ದಿನ ನೀವು ದೊಡ್ಡ ಕ್ಷೇತ್ರದಲ್ಲಿ, ಅಂದ್ರೆ ಸಾಹಿತ್ಯ ಕ್ಷೇತ್ರದಲ್ಲಿ ನೀವು ಒಂದು ಮಿಂಚುವಂತಹ ಅವಕಾಶ ನಿಮ್ಮಲ್ಲಿ ಇದೆ. ಇದನ್ನು ಸರಿಯಾಗಿ ಬಳಸಿಕೊಳ್ಳಿ. ಯಾಕಂತ ಹೇಳಿದ್ರೆ ಮಕ್ಕಳ ಮನಸ್ಸಿನಲ್ಲಿ ಯೋಚನೆಗಳು ಇಲ್ಲ ಅಂತಿಲ್ಲ, ತುಂಬಾ ಯೋಚನೆಗಳಿವೆ. ಅವರದೇ ಆದ ಕಲ್ಪನೆ ಶಕ್ತಿಗಳು ಅವರಲ್ಲಿ. ನಾವೀಗ ಶಾಲೆಗೆ ಹೋಗ್ಬೇಕಾದ್ರೆ ಈ ರೀತಿಯ ಒಂದು ಪತ್ರಿಕೆ ಆಗ್ಲಿ ಬರೆಯುವುದಾಗ್ಲಿ ನಮ್ಗೆ ಎನ್ಕರೇಜ್ ಮಾಡುವಂತವರಾಗ್ಲಿ ಯಾರು ಇರ್ಲಿಲ್ಲ. ನಿಮ್ಮ ಶಾಲೆಯಲ್ಲಿ ಈಗ ಏನಾಗಿದೆ, ಮಾತಾಜಿ ಗುರೂಜಿ ಅವರು ಸತತ ಪ್ರಯತ್ನ ಮಾಡಿ 13 ವರ್ಷಗಳಿಂದ ಇದನ್ನು ಹೊರತತ್ತಿದ್ದಾರೆ ಅಂತ ಹೇಳಿದ್ರೆ ಇದು ಸಣ್ಣ ಪ್ರಯತ್ನ ಅಲ್ಲ, ಇದು ನಿರಂತರ ಅವರ ಏನಾಗಿದೆ, ಇದು ಪ್ರಯತ್ನವಾಗಿದೆ. ಅದರ ಮೂಲಕವಾಗಿ 13 ವರ್ಷ ಇದು ನಿಮ್ಮ ಹಿಂದೆ ಬರ್ತಾ ಇದೆ. ಇದನ್ನು ನಿರಂತರವಾಗಿ ಮುಂದುವರಿಸಿಕೊಂಡು ಹೋಗಿ ಅಂತ ಹೇಳ್ತೇನೆ. ಹಾಗೂ ಇನ್ನು ಮುಂದೆ ಇರುವಂತದ್ದು ನಮ್ಮ 10ನೇ ತರಗತಿಯ ಮಕ್ಕಳ ಪರೀಕ್ಷೆ. ಇದರ ಜೊತೆಗೆ 10ನೇ ತರಗತಿಯ ಮಕ್ಕಳು ಉತ್ತಮವಾದ ಅಂಕವನ್ನು ತೆಗೆದು ಈ ಶಾಲೆಗೆ 100ರಷ್ಟು ಅಂಕವನ್ನು, ಫಲಿತಾಂಶವನ್ನು ತಂದು, ಏನಂತ ಹೇಳಿದ್ರೆ ಲಾಸ್ಟ್ ಇಯರ್ ನಮ್ಮಲ್ಲಿ ರ್ಯಾಂಕ್, ರಾಜ್ಯಕ್ಕೆ ರ್ಯಾಂಕ್ ತಂದಿದ್ದಾರೆ. ಅದೇ ರೀತಿ ರ್ಯಾಂಕ್ ಅನ್ನು ನೀವು ತಂದು ನಮ್ಮ ಶಾಲೆಯ ಹೆಸರನ್ನು, ಕೀರ್ತಿಯನ್ನು ಇಡೀ ದೇಶದ, ರಾಜ್ಯದ ಉದ್ದಗಲಕ್ಕೂ ಹರಡಬೇಕಂತೇಳಿ ಕೇಳ್ಕೊಳ್ತೇನೆ. ಇನ್ನೊಮ್ಮೆ ಈ ಪತ್ರಿಕೆ ಅನಾವರಣ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಮಕ್ಕಳ ಸುಪ್ತ ಪ್ರತಿಭೆಯನ್ನು ಹೊರತರಲಿಕ್ಕೆ ಅವಕಾಶವನ್ನು ಶಾಲೆಯಿಂದ ಮಾಡ್ತಿರುವುದಕ್ಕೆ ಧನ್ಯವಾದವನ್ನು ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದ.
ಶ್ರೀಮತಿ ಅಪರ್ಣ ಆಚಾರ್ ಉಪಸ್ಥಿತರಿದ್ದಾರೆ. ಇವರಿಗೆ ಕಾರ್ಯಕ್ರಮದ ಪರವಾಗಿ ಧನ್ಯವಾದವನ್ನು ಸಮರ್ಪಿಸುತ್ತೇನೆ.
ವೇದಿಕೆಯಲ್ಲಿ ಸಂಸ್ಥೆಯ ಪ್ರಾಥಮಿಕ ವಿಭಾಗದ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಶಕುಂತಲಾ ಮಾತಾಜಿ ಉಪಸ್ಥಿತರಿದ್ದಾರೆ. ಇವರಿಗೆ ಕಾರ್ಯಕ್ರಮದ ಪರವಾಗಿ ಧನ್ಯವಾದವನ್ನು ಸಲ್ಲಿಸುತ್ತೇವೆ.
ಅಂಬೆಗಾಲ ಇಡುತ್ತ ನಾವು ಬಂದು ಕಲಿತೆವು.
ಅಮೃತ ಭಾರತಿ ವಿದ್ಯಾಕೇಂದ್ರ ಸಿಬಿಎಸ್ಇ ವಿಭಾಗದ ಮಮತಾ ಹೆಗಡೆ, ಕನ್ನಡ ಶಿಕ್ಷಕಿ, ಇವರಿಗೆ ಅಮೃತವಾಣಿಯ ಪರವಾಗಿ ಧನ್ಯವಾದವನ್ನು ಸಲ್ಲಿಸುತ್ತೇವೆ. ವೇದಿಕೆಯ ಮುಂಭಾಗದಲ್ಲಿರುವ ಗುರೂಜಿ ಮಾತಾಜಿ ಅವರಿಗೂ ಕೂಡ ಕಾರ್ಯಕ್ರಮದ ಪರವಾಗಿ ಧನ್ಯವಾದವನ್ನು ಸಲ್ಲಿಸುತ್ತೇವೆ. ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ವಿದ್ಯಾರ್ಥಿ ವೃಂದಕ್ಕೂ ಕೂಡ ಧನ್ಯವಾದವನ್ನು ಸಲ್ಲಿಸುತ್ತೇವೆ.
ವಿದ್ಯಾರ್ಥಿಗಳಲ್ಲಿ ಅಡಗಿರುವ ಪ್ರತಿಭೆಯನ್ನು ಪ್ರತಿ ತಿಂಗಳು ತಮ್ಮನ್ನು ತಮ್ಮ ಪ್ರತಿಭೆಯನ್ನು ಮನನ ಮಾಡಿಕೊಳ್ಳುವುದಕ್ಕೆ ಪತ್ರಿಕೆ ತುಂಬಾ ಸಹಾಯ ಮಾಡುತ್ತಿದೆ. ಪತ್ರಿಕೆ ಓದುವ ಹವ್ಯಾಸವನ್ನು ಬೆಳೆಸುತ್ತದೆ, ಬರಹದ ಹವ್ಯಾಸವನ್ನು ಬೆಳೆಸುತ್ತದೆ. ಪತ್ರಿಕೆಯನ್ನು ತಾವು ಓದಬೇಕು, ನಿಮ್ಮ ಪೋಷಕರು ನೀಡಿ, ಸುತ್ತಮುತ್ತಲಿನ ಪರಿಸರದವರ ಮನೆಯವರಿಗೂ ನೀಡಿ ಪತ್ರಿಕೆ ಬೆಳವಣಿಗೆಗೆ ತಾವೆಲ್ಲರೂ ಕಾರಣರಾಗಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಇವತ್ತಿನ ಸಮಾರಂಭವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತೇನೆ. ಮುಂದಿನ ತಿಂಗಳಿಗೆ ಮತ್ತೊಬ್ಬ ಪ್ರಾಯೋಜಕರೊಂದಿಗೆ, ಮತ್ತೊಂದು ಪತ್ರಿಕೆಯೊಂದಿಗೆ, ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಮ್ಮೆ ಇದೇ ವೇದಿಕೆಯಲ್ಲಿ ಸೇರೋಣ. ನಿತ್ಯ ಮಂಗಳವಿರಲಿ, ನಿತ್ಯ ಸಂತಸವಿರಲಿ, ನಿತ್ಯ ನಿನಗಂತರಾತ್ಮ ಜ್ಯೋತಿ ಸದಾ ಬೆಳಗುತ್ತಿರಲಿ. ಎಲ್ಲರಿಗೂ ವಂದನೆಗಳು. ಶುಭ.
ಅಂಬೆಗಾಲ ಇಡುತ್ತ ನಾವು ಬಂದು ಕಲಿತೆವು, ಜೈ ಶ್ರೀರಾಮ್ ಎನ್ನುತ್ತ ನಾವು ಎದ್ದು ನಿಂತೆವು. ಕೈಯ ಮುಗಿದು ನಮಿಸಬೇಕು ಇಂಥ ಶಾಲೆಗೆ, ಜಗದಗಲ ಹರಡಲಿ ಇದರ ಕೀರ್ತಿಯು. ಕೈಯ ಮುಗಿದು ನಮಿಸಬೇಕು ಇಂಥ ಶಾಲೆಗೆ.